Hi ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Vinayak. Welcome to my malakshettyvlogs. ಇವತ್ತು ನಾವು ಹೆಬ್ಬಳ್ಳಿ ಅನ್ನೋ ಗ್ರಾಮಕ್ಕೆ ಬಂದೀವಿ. ಇಲ್ಲಿ ಹೆಬ್ಬಳ್ಳಿ ಅಜ್ಜನವ್ರ ನುಡಿ ನಡಿತೈತಿ. ಇಲ್ಲಿ ಹೆಬ್ಬಳ್ಳಿ ಅಜ್ಜರ ದರ್ಗಾ ಇದೆ ನೋಡ್ರಿ. ಇಲ್ಲಿ ಹೆಬ್ಬಳ್ಳಿ ಅಜ್ಜಾರ ಭಾಳ ಹೇಳ್ತಿದ್ರು, ಮಂದಿನೂ ಹೇಳ್ತಿದ್ರು. ನಾನು ನೋಡೋಮಂತನ ವಿಡಿಯೋ ಮಾಡಾಕ ಇಲ್ಲಿ ಬಂದೀನಿ. ಇಲ್ಲಿ ಭಕ್ತರುನು ಅವ್ರು ಭಾಳ ಮಂದಿ ಅದಾರ. ಒಳಗೆ ಹೋಗಿ ನೋಡೋಮಂತ, ಅಜ್ಜಾರ್ ನುಡಿ ಕೇಳೋಮಂತ, ಬರ್ರಿ ಹೋಗುಮಂತ.
الرجيم. بسم الله الرحمن الرحيم. الحمد لله رب العالمين الرحمن الرحيم مالك يوم الدين إياك نعبد وإياك نستعين الرحمن الرحيم. الله الله ما أدراك ما الحطمة نار الله الموقدة التي تطلع على الأفئدة في أمد ممددة. بسم الله الرحمن الرحيم. ألم تر كيف فعل ربك بأصحاب الفيل ألم يجعل كيدهم في تضليل وأرسل عليهم طيرا أبابيل ترميهم بحجارة من سجيل فجعلهم كعصف مأكول. بسم الله الرحمن الرحيم. قل هو الله أحد الله الصمد لم يلد ولم يولد ولم يكن له كفوا أحد. بسم الله الرحمن الرحيم. قل هو الله أحد الله الصمد لم يلد ولم يولد ولم يكن له كفوا أحد. بسم الله الرحمن الرحيم. قل هو الله أحد الصمد لم يلد ولم يولد ولم يكن له كفوا أحد. بسم الله الرحمن الرحيم. اللهم صل على سيدنا وشفيعنا حبيبنا مولانا محمد. سبحان سبحان ربك رب العزة عما يصفون والسلام على المرسلين والحمد لله رب العالمين. لسولي کی دوست رہو دین، لسولی کی دوست رہو دین.
ಒಂದು ಸೈಲೆಂಟ್ ಮಾಡ್ಕೊರಪ್ಪ ಎಲ್ಲರೂ.
ಹ್ಞೂ
ಇಲ್ಲ, ಸ್ವಲ್ಪ ಈ ಕಡೆ ಬರ್ರಿ.
ಈ ಮುದುಕವಿ ಹತ್ತಿರ ಕಲ್ಲು ಮಾಡೋದು ಯಜಮಾನ್ ಮನುಷ್ಯರ ನನ್ನ
ಹೇಳು.
ಬರ ಬರ್ರಿ ಸರ್, ಎದ್ದು ಬರ್ರಿ.
ಅವರು ಮನೆ ಮುಂದೆ ಕಟ್ಟಿರುವ ಒಂಬತ್ತು ಬದುಕು ಹೋದಾರಂತ.
ಹೌದು.
ಅಲ್ಲೇ ಅಲ್ಲೇ ಅಲ್ಲೇ. ಹ್ಞೂ
ಮುದುಕಪ್ಪ
ಹಾಂ ಹಾಂ.
ಹೇಳ್ರಪ್ಪ.
ಅದು ಎಲ್ಲಿ ಬೇಕಲ್ಲೇ ನಡೆದತ್ತೀಗ.
ಹೌದು.
ಅವು ಹೋಗಿ ಎಂಟು ದಿವಸ ಆತು.
ಹೌದು.
ಸಂತಿ ಎಲ್ಲ ಸಂತಿ ಇವರು ತಿರ್ಗ್ಯಾರ,
ತಿರ್ಗಾಡ.
ತಿರ್ಗ್ಯಾಡಿದ್ರೆ ಅದು ಪತ್ತೆ ಹತ್ತಿಲ್ಲ.
ಮತ್ತೆ ಹತ್ತಲ್ರಿ ಇನ್ನ.
ಮುದ್ದಾಮ ಇವರು ಊರನ್ನಾರ ಶಾಮಿಲ್ ಐತದ.
ಹೌದು.
ಅವು ಅಲ್ಲೇ ಇಲ್ಲೇ ಓದಿಲ್ಪ, ದೂರ ಹೋದಾರ ಅವು ಸಿಗುದಿಲ್ಲ.
ಸಿಗೋದಿಲ್ಲಂತ್ರಿ.
ಅವೇ
ಗಚ್ಚೇತಿ ಮುಲ್ಲ ಸ್ವಭಾವ.
ಹೌದು ರೀ.
ಏನು ತಿಳಿಸಾದ
ಅದು ಎಲ್ಲ ನುಂಗಿ ನೀರು ಕುಡ್ದದ್ದೈತಿ.
ನೋಡ್ರಿ, ಮತ್ತೆ ಏನೋ ನಿಮ್ಮ ಪಾದಕ್ಕೆ ಬಂದು ಬಿದ್ದಾರ, ಪರಿಹಾರ ಆಗುತ್ತೆ ಅಂತೇಳಿ ನೋಡ್ರಿ. ಎಲ್ಲಾರು ಒಟ್ಟು ಈಗಿಲ್ಲ ಇನ್ನು ಮುಂದಾರ ಪತ್ತೆ ಹಚ್ಕೊಡ್ರಿ.
ಪತ್ತೆ ಹತ್ತತಿ, ಆದ್ರೆ ಬದುಕಿಸುವುದು.
ಹ್ಞೂ ರೀ.
ಅವ್ರು ಇದ್ದಾರ ಸಿಗ್ತಾರೆ, ಸಿಕ್ಕರೆ ಸಾಕು.
ನನ್ನ ಬುದ್ಧಿ ನಂಬ್ರಿ.
ಹ್ಞೂ.
ನಾ ಎಲ್ಲ ಯಾರು ಓದಾರ ಒಳಗೋ ಹೊರಗೋ
ಹ್ಞೂ.
ಅನ್ನೋದಾಟ ತಿಳಿಸ್ತೇನೆ ನಾನು.
ಯಾಕೆ?
ಮನೆಯನ್ನಾರು ಹೋದ್ರೆ ಹೊರಗಡೆ ಹೋದಾರ ಅಂತ ತಿಳಿಸ್ತಾರಂತವ. ಅವ್ರು ಬುದ್ಧಿ ನಂಬಿ
ಸ್ವಲ್ಪ
ಕುಂದ್ರ ಕುಂದ್ರತ್ತೆ ಕುಂದ್ರಸೋ
ಕೊಡ್ರಿ ಜರ. ಹ್ಞೂ.
ಕುಂದ್ರಿ.
ಈ ಚಿಕ್ಕೋಡಿ ಕಡೆಯಲ್ಲಿ ಯಾರೋ ಒಬ್ಬ
ಚಿಕ್ಕೋಡಿಯವ್ರು ಯಾರು ಬರ್ರಿ.
ಆ ಸ್ವಾಮಿಗೆ ಹೇಳಿನಪ್ಪ,
ಈ ಕಡೆ ಬರ್ರಿ, ಈ ಕಡೆ ಬರ್ರಿ,
ಹೌದು.
ಊರಿಗೆ ಜಜಿಗ್ಯಾರ
ಆಚೆ ಹೋಗ್ರಿ, ಆಚೆ ಹೋಗ್ರಿ.
ಈ ಕಡೆ ಬರ್ರಿ.
ಮುಸ್ಲಿಮ್ಸ್ ಏನದನ
ಹ್ಞೂ.
ಎಲ್ಲ ಕಡೆ ಇಂಥವು ಅಡ್ಡಾಡಿ ಮುಗಿಸ್ಯಾನ.
ಹೌದು ರೀ.
ಎಲ್ಲಿ ಹೋದ್ರು
ಹೌದು ರೀ.
ಏನೂ ಅವ್ರ ಪ್ರತಿಫಲ ಸಿಕ್ಕಿಲ್ಲ.
ಹೌದು ರೀ.
ಈ ಸದ್ಯಕ್ಕೆ
ಹ್ಞೂ ರೀ.
ಬೋರ್ ಗಾಡಿ ಮಾರೋ ಪರಿಸ್ಥಿತಿಗೆ ಬಂದು ನಿಂತ.
ನೋಡಿರಿ, ಮತ್ತೆ ನಿಮ್ಮ ಪಾದಕ್ಕೆ ಬಂದು ಬಿದ್ದಾರ ಅಂದ್ರೆ.
ಆಶೀರ್ವಾದ ಮಾಡ್ರಿ ನಿಮ್ಮ ಪಾದಕ್ಕೆ.
ಮಾಡ್ಬೇಕಂತೇಳಿ ಅಜ್ಜ ಅವನು ಇಸ್ಲಾಂ ಧರ್ಮದಾಗ ಹುಟ್ಟ, ನಮ್ಮ ಧರ್ಮ
ಹೌದು ರೀ.
ನಮ್ಮ ಮನುಷ್ಯ.
ಹೌದು.
ನಾವು ಒಟ್ಟು ಒಳಗೆ ಹೋಗಿ ಆಶೀರ್ವಾದ ಮಾಡಿ ಬರವನಪ್ಪ ಅಂತೇಳಿ
ಹೌದು ರೀ.
ನನ್ನ ಮ್ಯಾಗ ಹಾಕೇ ಒಳಗೆ ಹೋಗ್ಯಾನ.
ಹೌದು ರೀ.
ಹೇಳು, ಏನು ನನ್ನ ಬುದ್ಧಿ ನಂಬನ,
ಹ್ಞೂ ರೀ.
ಅದನ್ನು ಆಗಲಾರ ಕೆಲಸ ಆಗಲಾರ ಪವಾಡ ನಾ ಹೆಂಗೆ ಮಾಡಿ ತೋರಿಸ್ತೀನಿ. ಇವರು ನಂಬಿದ್ರೆ
ಅವ್ರು ನಂಬ್ತಾರೆ, ನಮ್ಗೆ ನಂಬಬೇಕಂತ ಬರ್ತಾರೆ.
ನಂಬಕ ಅದು ಯಾವ ಥರ ತೋರಿಸಿ ಬಂದಾನ ಅದನ್ನು ಕರೆಕ್ಟ್ ಮಾಡ್ಕೊನ.
ಹ್ಞೂ. ಹ್ಞೂ.
ಇದು ಅಮಾಸಿ ನನ್ನ ದರ್ಗಾ.
ಯಾಕೆ?
ಆ ಗಾಡಿಗೆ
ಹಾಂ
ಒಂದೊಂದು ಮಾಡಿ ಕೊಡ್ತಾನಪ್ಪ ಅವನು. ಸ್ವಾಮಿಗೆ ಹೇಳ
ಹ್ಞೂ. ಯಾಕೆ?
ಪ್ರಸಾದ್ ಕೊಡ್ರಿ ಇಬ್ಬರಿಗೆ. ಈ ಹಾಲು ಮತ್ತೆ ಮೂಕ್ ನೀರು ಹೇಳಿ ಬಂದಾನಲ್ಪ ಅಜ್ಜ.
ಹೋಗ್ರಿ ಕಡೆ.
ಹೌದು. ಹ್ಞೂ.
ಅಮಾಸಿ ಹತ್ರೆ
ಹ್ಞೂ ರೀ.
ಎಲ್ಲ ಥರದಿಂದ ಅವಾಗ ಕಲ್ಯಾಣ ಆಗುವಂಗ ಆಶೀರ್ವಾದ ಮಾಡ್ತೀನಿ.
ಯಾಕೆ?
ಪ್ರಸಾದ್ ಕೊಟ್ಟು ಅಮಾಸಿ ಹತ್ಬೇಕ, ಆಶೀರ್ವಾದ ಕಾಯಿ ಒಯ್ಬೇಕು.
ಆಯ್ತು, ತಪ್ಪಿಸ್ಬೇಡ.
ಯಾರು ಮಾಡಿಸ್ಕೊಂಡಿರ್ತೀರಿ ತರೊಬ್ರು
ಹ್ಞೂ
ಪ್ರಸಾದ್ ಕೊಡು ಮಗ.
ಹ್ಞೂ
ಕೊಟ್ರೆ ಕುಂದ್ರಿ.
ಈ ಸಂಘ ಎಲ್ಲ ತಿಳ್ಕೊ
ಕುಂದ್ರ.
ಹೇಳ್ಪ. ಅದು ಆ ಮೆಟ್ಟು ರಾವ್ ಐತಿ ಮುಲ್ಲ ಸಮಯ,
ಹ್ಞೂ
ಅದಕ್ಕದು ಇವನ್ನ ಎತ್ತಿ ಒಗದೈತಿ.
ಹೌದು.
ಅಮಾಸಿಗೆ ಬಾ ಅನ್ನ,
ಹ್ಞೂ
ಮನೆಗೆ ಹೊಲಕ್ಕೆ ಆಶೀರ್ವಾದ ಕಾಯಿ ಒಯ್ಯನ್ನ.
ಹ್ಞೂ
ಈಗ ಒಂದು ಹನ್ನೊಂದು ಲಿಂಬೆ ಹಣ್ಣ
ಹ್ಞೂ
ಇಲ್ಲಿ ಅದನ್ನು ಕೂಡ ದುವಾ ಮಾಡಿಸ್ಕೊಂಡು ಹೋಗೋಣ.
ಹ್ಞೂ
ದಿವಸ ಒಂದು ಹಣ್ಣು ಮುಕ್ಕೋಳ ಮುಂದೆ ಎರಡು ಭಾಗ ಮಾಡಿ ಮೈ ತುಂಬ ಒರೆಸ್ಕೊಂಡು ಎಲ್ಲಿ ಬ್ಯಾನ್ ಇರುತ್ತೆ ಅಲ್ಲಿ ಒರೆಸ್ಕೊಂಡು ಮಕ್ಕೋ.
ಹ್ಞೂ
ಜಡ್ಡ ಜಳಕ ಮಾಡಿ
ಯಪ್ಪ.
ಒಂದು ಹನ್ನೊಂದು ಹಣ್ಣು ತೊಗೊಂಬರೋ ಅಂಗಡಿಗೆ ಹೋಗಿ.
ಪ್ರಸಾದ ಕೊಡು.
ಏ ಅವು ಮೂರು ನೀರು ನೋಡವ.
ಹ್ಞೂ ಹ್ಞೂ
ಏನಾಯ್ತು?
ಅದನ್ನ
ಹ್ಞೂ.
ಹೊಲ
ಹ್ಞೂ
ಈ ವರ್ಷ ಬಿತ್ತಬೇಕಂತ
ಹೌದು.
ಬಿತ್ತಬೇಕಂತ ಮಾಡಿದಪ್ಪ. ಆ ಹೊಲಕ್ಕೆ ನಂದು ಒಂದು ಏನು ಓದಿಟ್ಟಾರ
ನಾಳೆ ಅಮಾವಾಸ್ಯೆ ಹೋಗಿ ಕೇಳಪ್ಪ. ಅವು ಸಣ್ಣ ಮಕ್ಕಳು ಗೊತ್ತಾಗಲ್ಲ ಅವಕ್ಕೆ.
ಆಶೀರ್ವಾದ ಕಾಯಿ ಓದು
ಹ್ಞೂ
ತೆಗೀರಿ,
ಹ್ಞೂ
ಬೂದಿ ನಂಬಿ ನಡ್ಕೋರಿ.
ಹ್ಞೂ
ಅದನ್ನು ಹೆಂಗೆ ನಾನು ಪವಾಡ ಮಾಡಬೇಕು, ಹೆಂಗೆ ತೋರಿಸ್ಬೇಕು ಅನ್ನೋದು ತೋರಿಸ್.
ಈಗ ಒಂದು ಅಜ್ಜಿ ಒಂದು ಬಡದ್ ಬಂದ ಅಂತ ನೋಡಪ್ಪ, ಅದನ್ನೊಂದು ಪಾಸ್ ಮಾಡು.
ಯಾವುದಾದ್ರೂ ನನ್ನ ಬೂದಿ ನಂಬಿ ನಡ್ಕೋರಿ,
ಹಾಂ,
ಎಲ್ಲ ಥರದಿಂದ ನಾ ಕಲ್ಯಾಣ ಮಾಡ್ತೀನಿ.
ಅಷ್ಟು ಮಾಡಪ್ಪ. ನಾಳೆ ಅಮಾವಾಸ್ಯೆ ಸ್ವಲ್ಪ ಒಂದು ಕಾಯಿ ಹೊಲಕ್ಕೆ ಹೋದ ಹೊತ್ತು ದುಕಾನ್ ಮಾಡಿಬಿಡ. ಕುಂದ್ರ.
ಹೋದ ವಾರ ಹೇಳಿನಿ ಸಿದ್ಧ
ನೀನಪ್ಪ
ಹೌದು
ಆಗೈತಿಲ್ಲ.
ಆಗೈತೆ.
ಅದು ಲಗ್ನ, ಅದು ಯಾವ ಟೈಮ್ ಕಾಗಬೇಕ ಮುದೋಳ
ಹ್ಞೂನಪ್ಪ.
ಬಂದ್ ಮಾಡಿ.
ನಡ್ಕೋಬೇಡ. ಅದ್ರಾಗ ಒಬ್ಬನ ಒಟ್ಟು ಕೊಂಕೆದ,
ಹ್ಞೂನಪ್ಪ.
ಹೌದಲ್ಲ?
ಹ್ಞೂ
ಅದನ್ನೆಲ್ಲ ಸರಿಪಡಿಸ್ಕೊಂಡು ನಾನು ಮಾಡ್ತೀನಿ, ಮಾಡೋ ಲಗ್ನ.
ಆಯ್ತಪ್ಪ, ಆಯ್ತು. ಅದು ನೀನ ಹೇಳಿದ್ದೆ, ಅದಕ್ಕೆ ಸ್ವಲ್ಪ ಮುಂದೆ ಹಾಕಾಕತ್ತಿದ್ರೆ ಅದಕ್ಕೆ ಕೇಳಿದ್ದೆ. ಮತ್ತೇನಿಲ್ಲ. ಲಗುನ ಮಾಡಿ ಏನು ಪಾದಕ್ಕೆ ಬಿದ್ದೀವಿ ನಾವು, ಮುಂದೆ ಹಾಕಾಕತ್ತಾರಲ್ಲ, ಅದಕ್ಕೆ ನಮ್ಗೆ ಸ್ವಲ್ಪ ಅನುಮಾನ ಆಗ್ತದ.
ಅದಕ್ಕೆ ಕಿಮ್ಮತ್ ಕೊಟ್ಟು
ಅದು ಸ್ವಲ್ಪ ಮತ್ತೇನಿಲ್ಲ. ಇವತ್ತು ಮಾತಾಡ್ತೀನಿ ಅವ್ರ ಜೊತೆ, ದಾರಿ ತೋರಿಸ್ಬಿಡು ಸಾಕು.
ಏನಾಗುದು
ಆಯ್ತು.
ಅಜ್ಜಾರ್ದ ನುಡಿ ಕೇಳಿದ್ವಿ. ಮತ್ತೆ ಈಗ ನಮ್ಮ ಜೊತೆ ಅದಾರ ಸಿದ್ದಪ್ಪ ಅಜ್ಜಾರ್ ಅನ್ನೋ ಅನ್ನೋರು. ಅವ್ರು ಭಾಳ ವರ್ಷಲಿಂತ ಅಜ್ಜಾರ್ ಸೇವೆ ಮಾಡೋ ಅಂತಾರ. ಅವ್ರ ಅಜ್ಜಾರ್ ಬಗ್ಗೆ ಅವ್ರು ಕೇಳಂಬರ್ರಿ.
ಹೇಳ್ರಪ್ಪ.
ಅಜ್ಜಾರ, ನಿಮ್ಗೆ ಹೆಂಗ್ ಅನ್ಸುತ್ತೆ ಹೆಬ್ಬಳ್ಳಿ ಅಜ್ಜಾರ್ ಬಗ್ಗೆ?
ಇಲ್ಲೆಲ್ಲರಿಗೂ ಚಲೋ ಆಗೈತೆ ರೀ.
ಹಾಂ.
ಒಳ್ಳೇದನ್ನು ಮಾಡ್ಯಾರ. ಈಗ ಮೂವತ್ತು ವರ್ಷದಿಂದ ನಾವು ದುಡ್ಕೊಂಡೀವಿ. ಎಲ್ಲ ಚಲೋ ಒಳ್ಳೆಯ ರೀತಿಯಿಂದ ದೂರ ದೂರ ಜನರು ಬರ್ತಾರೆ, ಒಳ್ಳೇದು ಮಾಡ್ಯಾರ.
ದೂರ ದೂರ್ಲಿಂತ ಅಂದ್ರೆ ಎಲ್ಲಿಂತ್ರ ಬರ್ತಾರೆ?
ಗೋಕಾಕ, ಯರಗಟ್ಟಿ, ಧಾರವಾಡ, ಹುಬ್ಬಳ್ಳಿ, ಬಳ್ಳಾರಿ, ಕೊಪ್ಪಳ, ದೂರ ದೂರ ಮಂದಿ ಬರ್ತಾರೆ.
ಒಟ್ಟು ಎಲ್ಲಾ ಕಡೆ ಅಂತ ಭಕ್ತರು ಅದಾರ.
ಎಲ್ಲ ಕಡೆಂತ್ರ ಭಕ್ತರು ಅದಾರ.
ಒಟ್ಟ ನಡ್ಕೊಂಡವ್ರಿಗೆಲ್ಲ ಸುಳ್ಳು ಆಗಂಗಿಲ್ಲ.
ಸುಳ್ಳಂತೂ ಆಗೋಂಗಿಲ್ಲ ರೀ, ಆಗೋದೂ ಇಲ್ಲ.
ಹಾಂ.
ಅಷ್ಟು ಚಲೋನು ಅದಾರ. ಪರಿಹಾರ ಭಕ್ತರಿಗೆ ಪರಿಹಾರ ಮಾಡ್ತಾರೆ.
ಹಾಂ.
ಎಷ್ಟು ವರ್ಷ ಆದರೂ ಯಾರಿಗೂ ಒಂದು ನುಡಿನೂ ಹುಸಿ ಹೋಗಿಲ್ಲ, ಹೋಗೋದೂ ಇಲ್ಲ.
ಮತ್ತ್ ಇದು ಎಲ್ಲಿ ಐತೆ ಅಂತಂದು ಸ್ವಲ್ಪ ನಮ್ದು ವಿಡಿಯೋ ನೋಡ್ತಿರ್ತಾರ್ರಿ, ಬಟ್ ಅವ್ರ ಭಕ್ತರು ಯಾರು ಬರ್ಬೇಕಂತ ತಿಳ್ಕೊ ಅನ್ಕೊಂಡಿರ್ತಾರ, ಅವ್ರಿಗೆ ಸ್ವಲ್ಪ ಎಲ್ಲಿ ಪ್ಲೇಸ್ ಎಲ್ಲಿ ಐತೆ ಅಂತಂದು ಹೇಳಿ.
ಪ್ಲೇಸ್ ಹೆಬ್ಬಳ್ಳಿ, ಬದಾಮಿ ಜಿಲ್ಲಾ, ಬ ಬಾದಾಮಿ ತಾಲೂಕು, ಬಾಗಲಕೋಟೆ ಜಿಲ್ಲಾ ರೀ. ಬಾಗಲಕೋಟೆ ಜಿಲ್ಲಾ ರೀ, ಬದಾಮಿ ತಾಲೂಕು, ಹೆಬ್ಬಳ್ಳಿ ಗ್ರಾಮದಾಗ ಐತ್ರಿ, ನಡು ಊರಾಗ ಮಸೂತಿ ಅಷ್ಟೇ ರೀ.
ಇಲ್ಲಿ ಅಷ್ಟೇ ನಡೀತೈತೇನ್ರಿ, ಮತ್ತೆ ಬೇರೆ ಕಡೆ ಎಲ್ಲ ನಡೀತೈತೆ?
ನಡೀತೈತೆ ರೀ. ಕೂಡ್ಗಿ ಕೂಡ್ಗಿ ಕೂಡ್ತಿ ಅಲ್ಲಿನೂ ಆಯ್ತು ಆಯ್ತಾರ್ಕೊಮ್ಮೆ ಭಾನುವಾರಕ್ಕೊಮ್ಮೆ ಹೇಳಿಕೆ ಆಕೈತೆ.
ಕುರುಡಿಗ್ಯಾಗ ನಡೀತೈತೆ. ಒಟ್ಟು ಅಲ್ರು ಅಲ್ಲಿ ಬರ್ತಾರ, ಇಲ್ಲಿ ಬರ್ತಾರ. ಮತ್ತು ಇದು ಯಾವಾಗ ಅಜ್ಜಾರ ಈಗ ಯಾವಾಗಿಂತ ಹೇಳ ಅಂತಾರ್ರಿ ಈಗ ಹೆಬ್ಬಳ್ಳಿ?
ಭಾಳ ವರ್ಷದಿಂದ ಆದ್ರಿ, ನನಗೆ ತಿಳಿದದ್ದು ಒಂದು ಮೂವತ್ತು ವರ್ಷದ ಮ್ಯಾಗ ಆತು.
ಮೂವತ್ತು ವರ್ಷದ ಮ್ಯಾಗ ಆತೇನ್ರಿ ಈಗ? ಹಾಂ. ನೀವು ಎಷ್ಟು ದಿವ್ಸದಿಂದ ನಡ್ಕೊಳ ಅಂತ?
ನಾವೊಂದು ಇಪ್ಪತ್ತೈದು ವರ್ಷ ಆಗಿರ್ಬೇಕು ರೀ.
ಇಪ್ಪತ್ತೈದು ವರ್ಷ ಆತೇನ್ರಿ?
ಮತ್ತೆಲ್ಲ ನಮ್ಗೆ ಎಲ್ಲ ಉದ್ಧಾರನ ಮಾಡ್ಯಾನ ನಮ್ಗೆ. ನಮಗೇನು ಉಣ್ಣಾಕ ತಿನ್ನಾಕ ಎದಕ್ಕೂ ಕಡಿಮೆ ಇಲ್ಲ. ಅವನ ಪಾಲಿಗೆ ಬಂದಿದ್ದೆ ಅವನ ಪಾದಕ್ಕೆ ಎದಕ್ಕೂ ಕಡಿಮೆ ಇಲ್ಲ ನಮ್ಗೆ. ದೆವ್ವ ಭೂತ ಅವನ್ನೆಲ್ಲ ಪರಿಹಾರ ಮಾಡ್ತಾರೆ Hebballi Ajjar. ಇಲ್ಲೇ ಬೆಸ್ತ್ಯಾರ ಅಮಾವಾಸ್ಯೆ ಇಲ್ಲಿ ಹೇಳ್ತಾರೆ ರೀ, ಆ ಭಾನುವಾರ ಕೂಡ್ಗಿ ಹೇಳ್ತಾರೆ ರೀ. ಇದನ್ನೆಲ್ಲ ಭಕ್ತರು ಸಾಕಷ್ಟು ಮಂದಿ ಬರ್ತಾರೆ. ಮಕ್ಳು ಇಲ್ಲಾರಿಗೆ ಮಕ್ಕಳು ಕೊಡ್ತಾರೆ, ಎಲ್ಲ ಪರಿಹಾರ ಕೊಡ್ತಾರೆ.
ಟೈಮಿಂಗ್ ರೀ ಇದು ಅಜ್ಜಾರ್ದು ಯಾವಾಗ ಎಷ್ಟೊತ್ತಿಗೆ ಹೇಳ್ತಾರ?
ಹನ್ನೊಂದುವರೆಲಿದ್ದ ಹನ್ನೆರಡಕ್ಕೆ ಇಲ್ಲಿ ರೀ ಹೆಬ್ಬಳ್ಳಿಯಾಗ ರೀ. ಅಮಾವಾಸ್ಯೆ ದಿನ ಮೂರು ಗಂಟೆಗೆ ರೀ.
ನಮ್ಮ ಕಡೆ ಅದಾರ ಇನ್ನೊಬ್ಬರು ಹೆಬ್ಬಳ್ಳಿ ಅಜ್ಜಾರ ಭಕ್ತರು ಅದಾರ. ನಿಮ್ಮ ಹೆಸರು ರೀ?
ಶಿವಾನಂದ ಮಲ್ಲಿಕಾರ್ಜುನ್ ಮಡ್ಲಿ.
ನಿಮ್ಗೇನು ಅನ್ಸುತ್ತೆ ರೀ ಹೆಬ್ಬಳ್ಳಿ ಅಜ್ಜಾರ ಬಗ್ಗೆ?
Hebballi Ajjar ಭಕ್ತಿಲಿಂದ ನಡ್ಕೊಂಡವ್ರಿಗೆ ಅಜ್ಜಾರ್ ಅದಾರ, ಭಕ್ತಿಲಿಂದ ನಡ್ಕೋರ್ಗಿಲ್ಲ. ಹಾಂ, ಇದು ಬದಾಮಿ ತಾಲೂಕು ಹೆಬ್ಬಳ್ಳಿ ಗ್ರಾಮ, ಬಾಗಲಕೋಟೆ ಜಿಲ್ಲಾ ಬದಾಮಿ ತಾಲೂಕು ಹೆಬ್ಬಳ್ಳಿ ಗ್ರಾಮದೊಳಗೆ ಪೂರ್ವಿ ಇರುವಂಥ ದರ್ಗಾ. ಈ ದರ್ಗಾಕ್ಕೆ ಬಂದ ಭಕ್ತರಿಗೆ ಅಜ್ಜ ಮುಕ್ತಿ ದಾರಿ ಕೊಟ್ಟ ಕೊಟ್ಟಾನ, ಬೇಡ್ಕೊಂಡು ನಡೆದವ್ರಿಗೆ ಫಲ ಕೊಟ್ಟಾನ, ಸತ್ಯ ನಡೆದವ್ರಿಗೆ ಶಾಂತಿ ಕೊಟ್ಟಾನ. ಈ ದರ್ಗಾದ ಅಜ್ಜನೊಳಗೆ ಬಂದಂಥ ಭಕ್ತರಿಗೆ ಯಾವುದೂ ಕಡಿಮೆ ಇಲ್ಲ, ಕಡಿಮೆ ಕೊಟ್ಟಿನೂ ಇಲ್ಲ.
ನಿಮಗೇನ್ರ ಭಕ್ತರು ಬಂದಾಗ ಅವ್ರು ಅವ್ರ ಕಷ್ಟ ಹೇಳಿರ್ತಾರಲ್ಲ, ಅವ್ರ ಪ ಪರಿಹಾರ ಆಗಿದ್ದು ನಿಮ್ಗೇನ್ರ ಗೊತ್ತಿದ್ರೆ ಸ್ವಲ್ಪ ಹೇಳ್ರಿ.
ಹೇಳ್ತೀವಿ. ಮೊಹರಮ್ದೊಳಗೆ ಕಣ್ಣು ಕಾಣದ ಭಕ್ತರು ಬಂದಿದ್ಲು ಒಬ್ಬಾಕಿ, ಕಣ್ಣು ಹೋಗಿದ್ದು ಆಕಿಗೆ. ಎಲ್ಲ ಹಿರಿಯರು ಕೂಡಿದ್ರು. ಬೆಳಗ್ಗೆ ಅಗ್ನಿ ಹಾವು ಟೈಮ್ದಾಗ ಹಿರಿಯರೊಳಗೆ ಅಜ್ಜ ಹೇಳ್ದ, ಈಕಿನ ಸುಡ್ತೀನಪ್ಪ, ಕಣ್ಣು ಬರ್ ಕೊಡ್ತೀನಿ ಈಕಿಗೆ ಅಂದ. ಅಜ್ಜ ಆಕಿನ ಗದ್ಗ್ಯಾಗ ಹಾಸಿದ, ಬಾಯಿ ಕೊಟ್ಟ, ಕಾಲು ಸುಟ್ಟ, ಬಾಯಿ ಬಂತು ಆಕಿದು. ಸತ್ಯ ಘಟನೆ ನಡೀತಿಲ್ಲಿ.
ಬಾಯಿ ಇಲ್ಲಾರ್ದವ್ರಿಗೆ ಬಾಯಿ ಬಂತು.
ಬಾಯ್
ಹಾಂ ಹಾಂ ಒಟ್ಟು ಅಜ್ಜನ ಪವಾಡ ಅಂತೂ ಐತಿ.
ಐತಿ.
ಹಾಂ.
ನಾವು ಇರೋದು ಇಲ್ಲೇ ದರ್ಗಾದಾಗ, ಹುಟ್ಟಿದ್ದು ಇಲ್ಲೇ, ಬೆಳೆದದ್ದು ಇಲ್ಲೇ, ಉಳ್ಳಾಡ್ದು ಅವನ ಜಾಗದಾಗ. ಸತ್ಯ ಐತಿ.
ನೀವು ಎಷ್ಟು ವರ್ಷ ಆತ್ರಿ ಸೇವೆ ಮಾಡೋ ಅಂತ?
ನಾವು ಶಿವ ಮಾಡಕತ್ತಿ ಇಪ್ಪತ್ತೈದು ವರ್ಷ ಆತ್ರಿ.
ಇಪ್ಪತ್ತೈದು ವರ್ಷದಿಂದ ಸೇವೆ ಮಾಡೋ ಅಂತ. ನಿಮ್ಗೇನು ಒಳ್ಳೇದಾಗೈತ್ರಿ?
ನಮಗೆಲ್ಲ ಥರದಿಂದ ದೇವ್ರು ಸುಖ ಕೊಟ್ಟಾನ, ಸಂಪತ್ತು ಕೊಟ್ಟಾನ, ನೆಮ್ಮದಿ ಕೊಟ್ಟಾನ, ಎಲ್ಲ ಕೊಟ್ಟಾನ. ಅವು ನಡ್ಕೊಳಕತ್ತಿಂದ ನಮ್ಗೆ ಅನ್ನಕ್ಕೆ ಎದಗೆದಕ್ಕೂ ಕೊರತಿಲ್ಲ. ಬೆಳೆಯಕತ್ತಿ ಹೊರತು ಸಣ್ಣಾರಾಗಿಲ್ಲ. ಜಗ್ಗ ರೊಕ್ಕ ರೂಪಾಯಿ ಭೂಮಿ ಕೊಟ್ಟಾನ. ಅವು ನಡ್ಕೊಳಕತ್ತಿಂದ ಭೂಮಿ ಹಿಡ್ಕೊಂಡೇವು ನಾವು. ನಾಲ್ಕು ಮಂದಿ ಅಂತಂಬ್ರು ಕುಡಿಯೋದು ಇವತ್ತಿಗೆ ಹೊಡ್ಕೊಂಡಿಲ್ಲ ಅವನ ಆಶೀರ್ವಾದಲಿದ್ದ ಚಂದ ಅದೀವಿ.
ಈ ಹೆಬ್ಬಳ್ಳಿ ಅಜ್ಜಾರ್ದು ನುಡಿನೂ ಕೇಳಿದ್ವಿ, ಮತ್ತು ಇಲ್ಲಿ ಕ ಜನರು ಇದ್ರು, ಅವ್ರ ಕಷ್ಟನೂ ಕೇಳ್ಕೊಂಡ್ರು, ಅವ್ರು ಪರಿಹಾರ ಹೇಳಿದ್ರು. ಮತ್ತು ಅವರು ನಡ್ಕೊಂಡು ನುಡ್ದಂಗೆ ನಡ್ಕೊಂಡ್ರೆ ಅವ್ರಿಗೆ ಪರಿಹಾರ ಸಿಗ್ತೈತಿ. ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮಾತು ಮರ್ಯಾಕೆ ಹೋಗ್ಬೇಡ್ರಿ. ಇಂಥ ವಿಡಿಯೋ ನಿಮ್ಗೆ ಮತ್ತೆ ಮುಂದೆ ತರ್ತಿರ್ತೀನಿ. Thank you.